ಯಾವ ರೀತಿಯಲ್ಲಿ ಬರಬೇಕು, ಮೊದಲಿಗೆ ಯಾವ ರೀತಿಯಲ್ಲಿ ಪೂಜೆಯನ್ನು ಮಾಡಬೇಕು ಅನ್ನೋದು ಫಸ್ಟ್ ತಿಳ್ಕೊಳ್ಳಿ. ಏನೋ ನಾವು ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿದ್ರು, ಐನೂರು ಕರೆದ್ರು, ಹೋದ್ವು, ಅಭಿಷೇಕ ಕೊಟ್ಟು ಅನ್ನೋದೆಲ್ಲ ಅದೆಲ್ಲ ಬೇಡ. ಮೊದಲಿಗೆ ಮಹಾದ್ವಾರದಲ್ಲಿ ಬರತಕ್ಕಂಥ ಒಂದು ಸಂದರ್ಭದಲ್ಲಿ ದೇವರ ಪಾದ, ಮಹಾದ್ವಾರದಲ್ಲಿ ದೇವರ ಪಾದ ಇರುತ್ತೆ. ಅಲ್ಲಿಂದ ಬರತಕ್ಕಂತಹದ್ದು ಧ್ವಜಸ್ತಂಭದ ಹತ್ತಿರ ನಡುವಿರುತ್ತದೆ. ಅಲ್ಲಿಂದ ಬರತಕ್ಕಂತಹದ್ದು ಈ ದ್ವಾರದಲ್ಲಿ ಬಂದಾಗ ಕಂಠವಿರುತ್ತದೆ, ಒಳಗಡೆ ಇರತಕ್ಕಂಥದ್ದು ತಲೆ. ಆಯ್ತಾ? ಶಿವನ ದೇವಾಲಯಕ್ಕೆ ಬರುವಾಗ ಮೊದಲಿಗೆ ಬಂದು ಅರಳಿ ಮರದ ಕೆಳಗೆ ಇರತಕ್ಕಂತಹ ವಿಘ್ನೇಶ್ವರನಿಗೆ ಮೊದಲು ನಮಸ್ಕಾರವನ್ನು ಮಾಡತಕ್ಕಂಥದ್ದು. ಅದನ್ನು ಮಾಡಿಕೊಂಡು ತದನಂತರ ದಕ್ಷಿಣಾಮೂರ್ತಿ ಚಂಡಿಕೇಶ್ವರರು ದರ್ಶನವನ್ನು ಮಾಡಿಕೊಂಡು ಈ ವೀರಾಂಜನೇಯ ಸ್ವಾಮಿ ಅಂದ್ರೆ ಜಯವನ್ನು ಸಾಧಿಸೋದಕ್ಕೋಸ್ಕರ ಆಂಜನೇಯನು ಅಂತ ಹೇಳ್ಬಿಟ್ಟು ಇದು ಮಾಡ್ತೀವಿ. ಆಂಜನೇಯ ನೋಡಿ ಗರ್ಭಗುಡಿಯೊಳಗೆ ಬಂದು ದ ಶಿವನ ದರ್ಶನ ಮಾಡಿಕೊಂಡು ನಂದಿಯ ಒಂದು ಕೊಂಬಿನ ಮೇಲೆ ಎರಡು ಕೈಯನ್ನು ಇಟ್ಕೊಂಡು ತ್ವಾಕೆಯ ಮೇಲೆ ಕೈಯನ್ನು ಇಟ್ಟುಕೊಂಡು ದರ್ಶನವನ್ನು ಮಾಡತಕ್ಕದ್ದು ವಿಶೇಷ. ಹೋಗುವಾಗ ಏನಪ್ಪಾ ಮಾಡಬೇಕು? ನವಗ್ರಹಗಳಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಕಾಲಭೈರವ ದೇವಸ್ಥಾನವನ್ನು ಕಾಯತಕ್ಕಂಥದ್ದು ಕಾಲಭೈರವನು. ಕಾಲಭೈರವನಿಗೆ ಸಹ ನಮಸ್ಕಾರವನ್ನು ಮಾಡಿಬಿಟ್ಟು ಹೋಗಿ ಬರ್ತೀವಿ ಅಂತ ಹೇಳ್ಬಿಟ್ಟು ಹೊರಡತಕ್ಕಂಥದ್ದು. ಇದು ಶಿವಾಲಯಕ್ಕೆ ಬರತಕ್ಕಂಥದ್ದು ಒಂದು ಅಷ್ಟು ಕಲ್ತ್ಕೋಬೇಕಾಗಿರೋದು. ಒಳಗಡೆ ಏರ್ತಾ ಅಲ್ಲಿ ಬರೋದು ಕಲ್ತ್ಕೊಂಡು ಓಡ್ ಬಂದ್ಬಿಡೋದು ಹಂಗೆಲ್ಲ ಬರಬಾರ್ದು. ತಿಳ್ಕೊಳ್ಳಿ, ಯಾವತ್ತು ಹೇಳ್ತೀನಿ, ಒಂದು ದೇವಸ್ಥಾನಕ್ಕೆ ಯಾವ ಥರ ಹೋಗ್ಬೇಕು ಅಂದ್ರೆ ಫಸ್ಟು ಈ ಥರ ಮಾಡ್ಕೊಂಡು ಬಂದ್ರೆ ನಿಮ್ಗೆ ಪೂರ್ತಿ ಫಲ ಸಿಗ್ತಕ್ಕಂಥದ್ದು. ಯಾಕೆ ನಾವು ಒಂದು ಸಲ ಬಂದು ಶಿವನಿಗೂ ಪಾರ್ವತಿಗೂ, ಪಾರ್ವತಿಯ ಒಂದು ಅಣ್ಣ ಬಂದು ಮಹಾವಿಷ್ಣು, ಮಹಾವಿಷ್ಣು ಹೆಂಡತಿ ಮಹಾಲಕ್ಷ್ಮಿ, ಆಯ್ತಾ? ಈ ಸುಬ್ರಹ್ಮಣ್ಯೇಶ್ವರ ಮತ್ತು ಗಣಪತಿ ಬಂದು ಅಳಿಯಂದ್ರು ಮಹಾವಿಷ್ಣುವಿಗೆ. ಈ ಮಹಾವಿಷ್ಣು ಏನು ಮಾಡ್ತಾರೆ ಅಂದ್ರೆ ಗಣಪತಿಗೆ ಸುಬ್ರಹ್ಮಣ್ಯೇಶ್ವರನ ಕರ್ಕೊಂಡು ಹೋಗ್ತೀನಿ ಅಂತ ತಂಗಿಗೆ ಹೇಳ್ತಾರೆ. ತಂಗಿಗೆ ಹೇಳಿದಾಗ ಆಯ್ತು ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಗಣಪತಿ ಮತ್ತು ಸುಬ್ರಹ್ಮಣ್ಯೇಶ್ವರನ ಕರ್ಕೊಂಡು ಮಹಾವಿಷ್ಣು ಮನೆಗೆ ಹೋಗ್ತಾರೆ. ಮನೆಗೆ ಹೋದಾಗ ಏನಪ್ಪಾ ಆಗುತ್ತೆ ಅಂದ್ರೆ ಸುಬ್ರಹ್ಮಣ್ಯೇಶ್ವರನ ಜಾಗದಲ್ಲಿ ಸೈಲೆಂಟಾಗಿ ಕೂತ್ಕೊಂಡಿರ್ತಾನೆ. ಆದ್ರೆ ಗಣಪತಿ ಆ ಥರ ಕೂತಿರಲ್ಲ. ಗಣಪತಿ ಏನ್ ಮಾಡ್ತಾನೆ, ಮಹಾವಿಷ್ಣು ಒಂದು ಆಯುಧಗಳನ್ನು ತೆಗೆದಿಟ್ಟಿದ್ದಾಗ ಚಕ್ರವನ್ನಿಟ್ಟು ನುಂಗ್ಬಿಡ್ತಾನೆ. ಈ ಸೀರಿಯಲ್ ಅಲ್ಲೆಲ್ಲ ತೋರಿಸ್ತಾರೆ, ಶಂಕು ಚ ಶಂಕು ನೋಡ್ತಾರೆ, ಶಂಕಲ್ಲ, ಶಂಕು ಇಲ್ಲದಿರೋ ಅದನ್ನು ಮಹಾವಿಷ್ಣು ಈಚೆ ಬಂದ್ಬಿಡ್ತಾರೆ. ಅದೇ ಚಕ್ರ ಇಲ್ಲದಿದ್ರೆ ಮಹಾವಿಷ್ಣು ಈಚೆ ಬರೋದಿಲ್ಲ. ಆದ ಕಾರಣ ಏನಾಗುತ್ತೆ ಅಂದ್ರೆ ಚಕ್ರ ಇರುತ್ತೆ. ಆ ಚಕ್ರವಿದ್ದಾಗ ಮಹಾವಿಷ್ಣು ತನ್ನ ಕಾರ್ಯಕ್ರಮಗಳನ್ನು ಮುಗಿಸ್ಕೊಂಡು ಬಂದು ನೋಡ್ತಾರೆ. ನೋಡಿದಾಗ ಚಕ್ರ ಕಾಣೋದಿಲ್ಲ. ಚಕ್ರ ಕಾಣದಿರದಾಗ ಏನು ಮಾಡಿದ್ರು ಗಣಪತಿ ಕೊಡೋದಿಲ್ಲ. ಚೆನ್ನಾಗಿ ಮಹಾವಿಷ್ಣುವಿಗೆ ಗೊತ್ತು. ಮಹಾವಿಷ್ಣು ಗೊತ್ತಾದಾಗ ಏನ್ ಮಾಡ್ತಾರೆ ಅಂದ್ರೆ ಅದಕ್ಕೆ ಗಣಪತಿಗೆ ಬಂದು ಯಾವುದೇ ದೇವಸ್ಥಾನಕ್ಕೆ ಹೋಗ್ಲಿ, ಎಲ್ಲೇ ಹೋಗ್ಲಿ, ಇಪ್ಪತ್ತೊಂದು ನಮಸ್ಕಾರವನ್ನು ಮಾಡ್ತಕ್ಕಂಥ ಮೊದಲು ಮೊದಲು ಮಾಡಬೇಕು. ಬೆನಕ ಬೆನಕ ಏಕದಂತ ಪಚ್ಚಕಲ್ಲೋ ಪಾಣಿಮಟ್ಟೋ ನುಚ್ಚಿನಂಡೆ ಮುತ್ತಿನಾರ ನಿನಗೆ ಇಪ್ಪತ್ತೊಂದು ನಮಸ್ಕಾರ ಅಂತ ಹೇಳ್ಬಿಟ್ಟು ಕಿವಿಗಳನ್ನು ಹಿಡ್ಕೊಂಡು ನಮಸ್ಕಾರ ಬಸ್ಕಿಯನ್ನು ಹೊಡಿಬೇಕು. ಆ ಬಸ್ಕಿ ಹೊಡೆದಾಗಲೇ ಗಣಪತಿ ಬಹಳ ಶ್ರೇಷ್ಠ, ಬಹಳ ಬೇಗ ವರವನ್ನು ಕೊಡ್ತಾರೆ. ಹಾಗೆ ಮಹಾವಿಷ್ಣು ಎರಡು ಕಿವಿಗಳನ್ನು ಹಿಡ್ಕೊಂಡು ಗಣಪತಿ ಒಂದು ಪದ ಆ ಬಸ್ಕಿಯನ್ನು ಹೊಡೆದಾಗ ಚಕ್ರ ನಗ್ತಾನೆ. ಗಣಪತಿ ನಗ್ದಾಗ ಚಕ್ರ ಬಂದು ಈಚೆ ಬಿದ್ದು ಹೋಗ್ಬೇಕು. ಇದು ಸತ್ಯವಾದ ಮಾತು. ಗಣಪತಿ ಯಾಕಪ್ಪ ಪೂಜೆ ಮಾಡಬೇಕು, ಗಣಪತಿಗೆ ಏನು ಮಾಡಬೇಕು ಅನ್ನೋದು ತಿಳ್ಕೊಳ್ರಿ, ಆಯ್ತಾ? ಅದೇ ರೀತಿಯಾಗಿ ಮಹಾವಿಷ್ಣು ಏನ್ ಮಾಡ್ತಾರೆ, ತಂಗಿ ಪಾರ್ವತಿ ದೇವಿ ತಂಗಿ, ಮಹಾವಿಷ್ಣುವಿನ ತಂಗಿ ಪಾರ್ವತಿ ದೇವಿ. ಚೆನ್ನಾಗಿ ತಿಳ್ಕೊಳ್ಳಿ. ಆಗ ಪರಮೇಶ್ವರನಿಗೆ ವಿವಾಹವನ್ನು ಮಾಡಬೇಕು ಅನ್ನೋ ಸಂದರ್ಭ ಒಂದು ಬರುತ್ತೆ. ಬಂದಾಗ ಏನ್ ಮಾಡ್ತಾರೆ, ಮಹಾ ತಂಗಿ ಹೇಳ್ತಾಳೆ, ಅಣ್ಣ ನೀನು ಬಂದು ದಾರ ಎಳೆದು ಕೊಟ್ರೇನೆ ನಾನು ವಿವಾಹವನ್ನು ಮಾಡಿಕೊಡೋದು ಅಂತ ಹೇಳಿದಾಗ ಆಯ್ತು ಅಂತ ಹೇಳ್ತಾರೆ. ಮಹಾವಿಷ್ಣು ಇದ ಮದುವೆಗೆಲ್ಲ ರೆಡಿ ಆಗಿರುತ್ತೆ. ಮಹಾವಿಷ್ಣು ಏನ್ ಮಾಡ್ತಾರೆ, ಮಾಮೂಲು ವೇಷದಲ್ಲಿ ಬರ್ತಾರೆ, ನಮ್ಮ ತರ ಬ ಸಾಧಾರಣವಾಗಿ ಬರ್ತಾರೆ. ಬಂದಾಗ ಬಂದಿರತಕ್ಕಂಥ ಎಲ್ಲರನ್ನ ಒಳಗಡೆ ಕಳಿಸ್ಬಿಟ್ಟು ಮದುವೆ ಮಾಡೋಕೆ ಹೋಗಿ ಅಂತೇಳಿ ಕಳಿಸ್ಬಿಡ್ತಾರೆ. ಕಳಿಸಿದಾಗ ಮಹಾವಿಷ್ಣು ಏನ್ ಮಾಡ್ತಾರೆ, ಹೇಳೋ ಒಂದು ಸಂಚಾರ ಮಾಡ್ಕೊಂಡು ಬರ್ತೀನಿ ಅಂತ ಹೋದಾಗ ಆಗಿನ ಕಾಲದಲ್ಲೇ ರಾಮರಸ ಅಂತ ಹೇಳ್ಬಿಟ್ಟು, ಈಗಿನ ಕಾಲದಲ್ಲಿ ನಮ್ಗೆ ಬೇಡ, ರಾಮರಸವನ್ನು ಕುಡಿತಾ ಇರ್ತಾರೆ. ಮಹಾವಿಷ್ಣು ಏನ್ ಮಾಡ್ತಾನೆ ಅಂದ್ರೆ, ಪ್ರಜೆಗಳಲ್ಲಿ ಇರ್ತಾರೆ, ಪ್ರಜೆಗಳು ಕರೀತಾರೆ, ಮಹಾವಿಷ್ಣು ಕರೀತಾರೆ. ಮಹಾವಿಷ್ಣು ಮಾಮೂಲಾಗಿ ರೂಪದಲ್ಲಿ ಇರ್ತಂತ ಕರೆಯೊಳಗೆ ಮಹಾವಿಷ್ಣು ಏನ್ ಮಾಡ್ತಾನೆ, ಭಕ್ತರ ಕರೆಯುತ್ತಲೇ ಮಹಾವಿಷ್ಣು ಓಡೋಗ್ಬಿಡ್ತಾನೆ. ಅಷ್ಟು ಪ್ರಿಯ ಮಹಾವಿಷ್ಣು. ಹೋದಾಗ ರಾಮರಸವನ್ನು ಸಹ ಮಹಾವಿಷ್ಣು ಕೊಟ್ಬಿಡ್ತಾರೆ, ಕುಡಿದ್ಬಿಟ್ಟು ಮಲ್ಕೊಂಡ್ಬಿಡ್ತಾರೆ. ಈ ತರ ಈತನಿಗೆ ಇದೇ ಇರೋದಿಲ್ಲ. ವಿವಾಹ ಆಗಕ್ಕೆ ಟೈಮ್ ಆಯ್ತು, ಇಲ್ಲಿ ವಿವಾಹ ನಡಿಬೇಕು, ಕನ್ಯಾದಾನ ನಡಿಬೇಕು. ಕನ್ಯಾದಾನ ಮಾಡುವ ಅಂತ ಸಂದರ್ಭದಲ್ಲಿ ಈಶ್ವರನ್ ಮಹಾವಿಷ್ಣು ಬಂದಿದ್ದಾನೆ, ಈ ತರ ಆಗಿದೆ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾರೆ ಅಂದ್ರೆ, ಆವಾಗ ಈಶ್ವರನೇ ಏನ್ ಮಾಡ್ತಾರೆ, ಅರ್ಧ ಶರೀರವನ್ನು ವಿಷ್ಣು ಅವತಾರದಲ್ಲಿ ತೆಗೆದು ಆತನಿಗೆ ದಾರೆ ಎಳೆದು ಪಾರ್ವತಿ ದೇವಿಗೆ ದಾರೆ ಎಳೆದು ಕೊಟ್ಬಿಡ್ತಾರೆ. ದಾರೆ ಎಳೆದು ಕೊಟ್ಟು ಮದುವೆ ಆಗೋಯ್ತು. ಏನಪ್ಪಾ ಈ ತರ ಇದೆ ಅಂತ ಹೇಳಿದಾಗ ಎಲ್ಲವನ್ನು ನಡೆಸ್ತಾ ಇದ್ದಾಗ ಒಂದು ಸಂದರ್ಭದಲ್ಲಿ ಪಾರ್ವತಿ ದೇವಿ ಏನ್ ಮಾಡ್ತಾರೆ, ಈಶ್ವರನ ಹಾಸ್ಯವನ್ನು ಮಾಡ್ತಾಳೆ, ಹೀಯಾಳಿಸ್ತಾಳೆ. ಏನು ನಿಮ್ ತಕ್ಕ ಬಂದಿರತಕ್ಕಂಥ ಪ್ರಜೆಗಳೆಲ್ಲರೂ ಊಟ ಎಲ್ಲ ಏನು ತಿಂತಾನೆ ಇಲ್ಲ, ಹಂಗಂಗೆ ಇದೆ, ಹಾಗೆ ಇದೆ, ಹೀಗೆ ಇದೆ ಅಂತ ಹೇಳ್ಬಿಟ್ಟು ಹಾಸ್ಯವನ್ನು ಮಾಡಿದಾಗ ಏನ್ ಮಾಡ್ತಾರೆ, ಅವರ ಮಹಾ ಪರಮೇಶ್ವರನಿಗೆ ಬಹಳ ಒಂಥರ ಇದಾಗುತ್ತೆ, ಓ ನಿನಗೂ ಈ ತರ ಇದಾಯ್ತಲ್ವಾ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾರೆ, ಆವಾಗ ಆ ಕಡೆ ಇರತಕ್ಕಂಥ ಚಂಡಿಕೇಶ್ವರನಿಗೆ ಮತ್ತು ಗುಂಡೇಶ್ವರ ಅಂತ ಮೊದಲು ಹೆಸರು, ಚೆನ್ನಾಗಿ ತಗೊಳ್ಳಿ, ಗುಂಡೇಶ್ವರ ಅಂತ ಹೆಸರು ಇದ್ದಿದ್ದು ಫಸ್ಟ್. ಆವಾಗ ಏನ್ ಮಾಡ್ತಾರೆ, ಈಶ್ವರನು ಗುಂಡೇಶ್ವರ ಎದ್ದೇಳಪ್ಪ ಅಂತ ಹೇಳ್ತಾನೆ. ಎದ್ದು ಹೋದಾಗ ಮದುವೆನ ಮನೆಯಲ್ಲಿ ಮಾಡಿರತಕ್ಕಂಥ ಆಹಾರವೆಲ್ಲವನ್ನು ತಿನ್ಬಿಡ್ತಾನೆ. ಹಸಿವು ಹಸಿವು ಅಂತ ತರಕಾರಿಗಳು, ಹಸಿ ಕಾಯಿ ಕಲ್ಲಿಗಳು ಏನಿದೆ ಎಲ್ಲ ತಿನ್ಬಿಟ್ಟು ಇನ್ನೂ ಹಸಿವು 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 ಅಂತ ಹಾರಾಡ್ತಾರೆ. ಆವಾಗ ಪಾರ್ವತಿ ದೇವಿ ಹೋಗಿ ಮ ಪರಮೇಶ್ವರನ ಕಾಲನ್ನು ಹಿಡ್ಕೊಂಡು, ಸ್ವಾಮಿ ನಾನು ಮಾಡಿದ ತಪ್ಪಾಯ್ತು, ಆ ಗುಂಡೇಶ್ವರನ ಒಂದು ಆ ಹಸಿವನ್ನು ತೀರಿಸು ಅಂತ ಹೇಳಿದಾಗ ಆಯ್ತು ಅಂತ ಹೇಳ್ಬಿಟ್ಟಿದ್ದು ತನ್ನ ಹಸ್ತವನ್ನು ಎಡಗೈಯನ್ನು ತೆಗೆದುಕೊಂಡು ಈ ಸೈಡಲ್ಲಿ ಇಡ್ತಾರೆ. ಇಟ್ಟಾಗ ಅಲ್ಲಿ ನೀರು ಹೋಗುತ್ತೆ. ಆ ನೀರು ಬಂದಾಗ ಇನ್ನು ಮೇಲಿಂದ ನಿನಗೆ ಆಹಾರ ಏನಿದ್ದನು ನನ್ನ ತೊಳೆದ ನೀರಷ್ಟೇ ಅಂತ ಹೇಳ್ಬಿಟ್ಟು ತಲೆಯಲ್ಲಿರತಕ್ಕಂಥ ಒಂದು ಬಿಲ್ವ ಎಲೆಯನ್ನು ತೆಗೆದು ಆತನ ಬಾಯಿಗೆ ಹಾಕ್ತಾರೆ. ಆವಾಗ ಅಲ್ಲಿಗೆ ಆತನಿಗೆ ಆಹಾರ ಇನ್ಮೇಲಿಂದ ಇಲ್ಲ, ಬರೀ ಪರಮೇಶ್ವರನ ತೊಳೆದ ನೀರೇ ಗುಂಡೇಶ್ವರ ಚಂಡಿಕೇಶ್ವರನಿಗೆ. ಆ ಗುಂಡೇಶ್ವರ ಅಂತ ಹೆಸರು ಏನಕ್ಕೆ ಬರಬೇಕು ಅಂತ ಹೇಳ್ಬಿಟ್ಟು ಆವಾಗ ನಾಮಕರಣ ಮಾಡಿದ್ದು ಈಶ್ವರನೇ, ಚಂಡಿಕೇಶ್ವರ. ಚಂಡಿ ಅಂದ್ರೆ ಮಕ್ಕಳಿಗೆ ಇವಾಗ ಹಠ ಮಾಡ್ತಾ ಇರ್ತಾರೆ. ಹಠವನ್ನು ಮಾಡ್ತಾ ಇದ್ದಾಗ ಆ ಚಂಡಿಕೇಶ್ವರನಿಗೆ ಬಂದು ಸೋಮವಾರದಲ್ಲಾಗ್ಲಿ ಭಾನುವಾರದಲ್ಲಾಗ್ಲಿ ವಿಶೇಷವಾಗಿ ಬಂದು ಆ ದೇವರನ್ನು ತೊಳೆದು ಆ ನೀರನ್ನು ತೆಗೆದುಕೊಂಡು ಮುಖಕ್ಕೆ ಕೊಡಿದ್ರೆ ಎಂತ ಚಂಡಿ ಇದ್ದನ್ನು ಸಹ ಬಿಟ್ಬಿಡುತ್ತೆ. ಇದು ಚಂಡಿಕೇಶ್ವರನ. ಆ ನೀರು ಏನ್ ಮಾಡುತ್ತೆ, ಮಹಾವಿಷ್ಣುವಿನ ಕೆಳಗೆ ಹೋಗುತ್ತೆ. ಆವಾಗ ಮಹಾವಿಷ್ಣುವಿಗೆ ಎಚ್ಚರವಾಗುತ್ತೆ.
ಮಹಾವಿಷ್ಣು ಎದ್ದೇಳ್ತಾನೆ, ನೋಡ್ತಾರೆ, ಮದುವೆಗೆ ಇದೆಲ್ಲ ಆಗೋಗಿರುತ್ತೆ, ಏನು ಮಾತಾಡಲ್ಲ, ಸೈಲೆಂಟಾಗಿ ಬಂದ್ಬಿಡ್ತಾನೆ. ಇದಕ್ಕೆ ದೇವಸ್ಥಾನಕ್ಕೆ ಬಂದಾಗ ಮೊದಲು ದಕ್ಷಿಣಾಮೂರ್ತಿ ಚಂಡಿಕೇಶ್ವರನ ಹತ್ರ ಹೋಗಿ ಕೈ ತೊಳಿಬೇಕು, ಇಲ್ಲ ಚಿಟಿಕೆ ಹೊಡಿಬೇಕು. ನಾವು ಸ್ಕೂಲ್ಗೆ ಹೋದಾಗ ಮೇಡಮ್ ಯಾವ ಥರ ನಮ್ಗೆ ಅಟೆಂಡೆನ್ಸ್ ಹಾಕ್ತಾರೆ, ಶಿವನ ದೇವಸ್ಥಾನಕ್ಕೆ ಬಂದಾಗ ಚಂಡಿಕೇಶ್ವರನ ಹತ್ರ ಹೊಡೆದ್ರೇನೆ ಆತನ ಅಲ್ಲಿಂದ ಇಲ್ಲಿ ಕನೆಕ್ಷನ್ ಕೊಡ್ತಾನೆ. ಇಲ್ಲಿಂದ ಬರುವಾಗ ಬಂದು ನಂದಿ ಹತ್ರ ಬಂದು ನೋಡಿದ್ರೇನೆ ಪರಮೇಶ್ವರನ್ ಕರೆಕ್ಟಾಗಿ ಅಟೆಂಡೆನ್ಸ್ ಕೊಡ್ತಕ್ಕಂಥದ್ದು. ಇದು ದೇವಸ್ಥಾನದ ಒಂದು ಮಹಿಮೆ. ಇದು ಸುಮಾರು ವರ್ಷಗಳ ದೇವಸ್ಥಾನ, ಹಳೇ ಇತಿಹಾಸ ಇದು, ಆಯ್ತಾ? ಇವರಲ್ಲಿ ನಾವು ಕೂಡ, ನಾನು ಅವಾಗ ಹುಟ್ಟಿದ್ದೇನಾದ್ರೆ ನಾನು ಬಂದಿಲ್ಲ. ನಾನು ಬಂದು ಇವಾಗ ಹತ್ರ ಹತ್ರ ಒಂದು ಮೂವತ್ತೈದು ನಲ್ವತ್ತು ವರ್ಷ ಆಗ್ತಾ ಇದೆ ನಾನು ಬಂದು. ಇದಕ್ಕೆ ಮುಂಚೆ ಗ್ರಾಮಸ್ಥರೆಲ್ಲ ಇದ್ರು, ಹಳಬರೆಲ್ಲ ಇದ್ರು, ಸಣ್ಣಪ್ಪಣ್ಣವರು, ಮಧುರಪ್ಪಣ್ಣವರು, ಬೇಟಪ್ಪಣ್ಣವರು ಅಂತ ಹೇಳ್ಬಿಟ್ಟು ಇವರೆಲ್ಲ ಇದ್ರು. ಅವಾಗೆಲ್ಲ ಅವರೆಲ್ಲ ಸೇರ್ಕೊಂಡು ರಾಮರೆಡ್ಡಿ, ಪಾರ್ಥಸಾರಥಿ ಅಯ್ಯಂಗಾರು, ಗೋವಿಂದ ಸ್ವಾಮಿ ಇವರೆಲ್ಲ ಹಳಬರು, ಈ ಊರಿನಲ್ಲಿ ಹಳಬರು. ನಾವೆಲ್ಲ ಇವಾಗ ಬಂದಿರತಕ್ಕಂಥವ್ರು. ಅವರೆಲ್ಲ ಬಂದು ಬಹಳ ಶ್ರೇಷ್ಠವಾಗಿ ಇಲ್ಲಿ ಬಂದು ಒಂದು ಪೂಜೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ರು. ಬರೀ ಲಿಂಗ ಕಾಣ್ತಾ ಇತ್ತು ಫಸ್ಟ್. ಇಲ್ಲಿ ಒಬ್ಬರು ಅಧಿಕಾರಿಗಳು I A S ಅಂತ ಹೇಳ್ಬಿಟ್ಟು, ಸುರೇಶ್ ಅಂತ ಹೇಳ್ಬಿಟ್ಟು ಇವತ್ತು ದೇವಸ್ಥಾನ ಫೌಂಡರ್ ಅವರೇ. ಅವ್ರು ಬಂದು ಇಲ್ಲಿ ಓದ್ತಾ ಇದ್ರು. ಓದಿ ಅವ್ರಿಗೆ ಒಳ್ಳೆಯ ದೇವರ ದರ್ಶನವನ್ನು ಕೊಟ್ಟಾಗ ಹೇಳ್ತಾರೆ, ನಾನು ಒಳ್ಳೆ ಅಧಿಕಾರಿ ಆದ್ರೆ ದೇವಸ್ಥಾನವನ್ನು ಡೆವಲಪ್ಮೆಂಟ್ ಮಾಡ್ತೀನಿ ಅಂತ ಹೇಳಿದಾಗ, ಅದೇ ರೀತಿಯಾಗಿ ಇಲ್ಲಿ ಬಂದು ಕೂತ್ಕೊಂಡಿದ್ದಾಗ ಒಂದು ದಿನ ಸರ್ಪ ಬಂದು ಲಿಂಗದ ಮೇಲೆ ಆಡುತ್ತೆ. ಆಡಿದಾಗ ಅವ್ರು ಹೇಳ್ತಾರೆ, ಇನ್ಮೇಲೆ ನಾನು ದೇವಸ್ಥಾನ ಕಟ್ಟಿಸ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಬಂದು I A S ಅಧಿಕಾರಿ ಆಗಿ ಬೆಂಗಳೂರಿನಿಂದ ಇಪ್ಪತ್ತೈದು ಜನ ಪುರೋಹಿತರನ್ನ ಕರ್ಕೊಂಡು ಬಂದು ಮುನ್ಸಿಪಾಲ್ಟಿಗೆ ಆರ್ಡರ್ ತಗೊಂಡು ಇಲ್ಲಿಂದ ಕರೆಸಿ ಅದನ್ನ ಅಗದು ಎಲ್ಲವನ್ನು ಮಾಡಿ ನೋಡಿದಾಗ ಇದು ಅಕ್ಷರಾಗಿ ಬಂದು ಇದಕ್ಕೆ ಬಂದು ಜ್ಞಾನಲಿಂಗೇಶ್ವರ ಅಂತ ಹೆಸರು ಬರ್ತಾ ಇರಲಿಲ್ಲ, ಡಮರುಗೇಶ್ವರ ಅಂತ ಇರೋದು ಇರೋ ಹೆಸರು. ಯಾಕಂದ್ರೆ ಅವರು ಬಂದು ಇಲ್ಲಿ ಕೂತ್ಕೊಂಡು ಓದ್ತಾ ಇದ್ದಕ್ಕೋಸ್ಕರ, ಜ್ಞಾನವನ್ನು ಕೊಟ್ಟ ಒಂದು ಕಾರಣಕ್ಕೋಸ್ಕರವಾಗಿ ಜ್ಞಾನಲಿಂಗೇಶ್ವರ ಅಂತ ಹೆಸರನ್ನು ನಾಮಕರಣ. ವಿಶೇಷತೆ ಇವತ್ತಿನ ದಿನ ಇನ್ನ ಎಲ್ಲ ಭಕ್ತಾದಿಗಳು ಹಳಬರೆಲ್ಲ ಇರೋದ್ರು ಕಾರಣಾಂತರಗಳಿಂದ. ಇವಾಗ ಇರತಕ್ಕಂಥವ್ರು ಭಕ್ತ ಮಹಾಜರು ಗ್ರಾಮಸ್ಥರೆಲ್ಲರೂ ಬಂದು ಸೇರ್ತಾರೆ, ಏನೋ ಅವ್ರ ಕೈನಲ್ಲಿ ಸಹಾಯವನ್ನು ಮಾಡ್ತಾರೆ. ನಾವು ಅವ್ರನ್ನೆಲ್ಲ ಸಹಕರಿಸ್ಕೊಂಡೇ ಮಾಡೋದು. ನಾನು ಒಬ್ಬನೇ ಕೂತ್ಕೊಂಡು ಇಲ್ಲಿ ಕೈ ತಟ್ಬಿಟ್ರೆ ಏನೂ ಆಗೋದಿಲ್ಲ. ಹತ್ತು ಜನ ಬಂದೇ ಒಂದು ಏನೇ ಕಾರ್ಯಕ್ರಮ ನಡೀತಕ್ಕಂಥದ್ದು. ಇದಕ್ಕೆ ಒಂದು ವಿಶೇಷತೆ. ಇನ್ನೇನಪ್ಪ ಹೇಳ್ಬೇಕಾ? ಕಂಡಿದ್ದೀವಿ, ಆ ಮಣಿನೂ ಸಹ ಕೊಡ್ತೀವಿ. ಕರಂಗಲ್ ಕಟ್ಟೆ ಅಂತ ಹೇಳ್ಬಿಟ್ಟು ಆ ಮಣಿಯನ್ನು ಕೈನಲ್ಲಿ ಹಾಕಿದಾಗ ಏನಪ್ಪಾ ಆಗುತ್ತಂದ್ರೆ ಬಿ ಪಿ, ಶುಗರು, ಯಂತ್ರ, ಮಂತ್ರ, ತಂತ್ರ, ಯಾರೇ ಯಾವುದೇ ರೀತಿಯ ಕಾರ್ಯಗಳಿದ್ದನ್ನು ಸಹ ನಿವಾರಣೆ ಆಗುವ ಒಂದು ದೃಷ್ಟಿ, ಮೇನ್ ದೃಷ್ಟಿ. ಅದಕ್ಕೋಸ್ಕರವಾಗಿ ಕರಂಗಲ್ ಕಟ್ಟೆ ಅಂತ ಹೇಳ್ಬಿಟ್ಟು ತಮಿಳ್ನಾಡು ಹೇಳ್ತಾರೆ. ಅದು ಬಂದು ದೇವಸ್ಥಾನ ಗೋಪುರಗಳಲ್ಲಾಗ್ಲಿ, ಈ ಕರ್ಗ ತೆಗಿತಾರಲ್ಲ, ಕರ್ಗ ತೆಗೆಯೋದು ಕೈನಲ್ಲಿ ಇಟ್ಕೊಂಡಿರ್ತಾರೆ ದೆಬ್ಬೆ, ಅದನ್ನೇ ಅವ್ರು ಇಟ್ಕೊಳ್ಳೋದು. ಅದಿದ್ರೇನೆ ಬಹಳ ಶಕ್ತಿ ಬರತಕ್ಕಂಥದ್ದು. ಅದೇ ರೀತಿಯಾಗಿ ಇವತ್ತಿನ ದಿನ ಆ ಥರ ಬಂದಿದ್ದೀವಿ, ಯಾರು ಯಾರು ಕೊಟ್ಟಿದ್ದೀವಿ, ಕರೆಸಿದ್ದೀವಿ, ಕೊಡ್ತೀವಿ. ಮಹಾಮಂಗಳಾರತಿ ಆಗುತ್ತೆ. ದಯವಿಟ್ಟು ಭಕ್ತಾದಿಗಳೆಲ್ಲರೂ ಸಾವಧಾನವಾಗಿದ್ದು ದೇವರ ದರ್ಶನವನ್ನು ಮಾಡಿಕೊಂಡು ತೀರ್ಥ ಪ್ರಸಾದ ತೆಗೆದುಕೊಂಡು ಹೋಗಬೇಕಾಗಿ ಎಲ್ಲ ಭಕ್ತ ಮಹಾ ತಿಳಿಪಡಿಸುತ್ತಾ ಮಹಾಮಂಗಳಾರತಿ ಮಾಡ್ತೀವಿ. ಅಂದ್ರೆ ಶಿವನಲ್ಲೇ ಮಹಾಗಣಪತಿ ಯಾವಾಗಲೂ ಭಕ್ತ ಮಹಾಜನೆಲ್ಲ ತೋರಿಸಿದ್ದೀವಿ. ಶಿವ ಪ್ಲಸ್ ಶಕ್ತಿ, ಶಿವಶಕ್ತಿ ಪ್ಲಸ್ ಗಣಪತಿ ಇದ್ದಾನೆ. ಇದರೊಳಗೆ ಲಿಂಗದಲ್ಲಿ ವಿಶೇಷವಾಗಿ ಗಣಪತಿ, ಪಾರ್ವತಿ, ಪರಮೇಶ್ವರ ಮೂರು ಜನ ಇರತಕ್ಕಂಥದ್ದು ಈ ಲಿಂಗದಲ್ಲಿ ವಿಶೇಷ. ಉದ್ಭವ ಲಿಂಗ ಇದು. ಯಾರು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ, ಯಾರು ರಾಜರ ಕಾಲದಲ್ಲಿ ಮಾಡಿರ್ತಕ್ಕಂಥದ್ದೆಲ್ಲ ಭೂಮಿ ಒಳಗಿಂದ ಆಟೋಮೆಟಿಕ್ ಆಗಿ ಬಂದಿರೋದು. ಇಲ್ಲಿ ಏನೇ ಕೂತ್ಕೊಂಡು ಸಹ ಕೂತ್ಕೊಂಡು ನೆನೆಸ್ಕೊಂಡ್ರೆ ತಣ್ಣಗೆ ಒಳ್ಳೆ ರೀತಿಯಲ್ಲಿ ನೋಡುತ್ತೆ. ಇವತ್ತಿನ ದಿನ ನೋಡಿ, ಈ ಎರಡು ತಿಂಗಳೊಳಗೆ ಮೂರುವರೆ ಲಕ್ಷ ರೂಪಾಯಿ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಎಲ್ಲರೂ ಕೊಟ್ಟಿದ್ದಾರೆ, ಸಹಕಾರ ಮಾಡಿದ್ದೀವಿ, ಆಯ್ತಾ? ಎಲ್ಲರೂ ನಾನು ನಾವು ಕೇಳುವಾಗ ಈ ಥರ ಕೊಡ್ರಿ ಅಂತ ಕೇಳಿದಾಗ ಎಲ್ಲರೂ ಸಹಕಾರವನ್ನು ಮಾಡಿಕೊಟ್ಟಿದ್ದಾರೆ. ಈ ಈ ಊರಿನ ಹಿರಿಯರಾದಂಥ ವೆಂಕಟಪ್ಪ ಸ್ವಾಮಿಗಳು ಅಂತಿದ್ರು. ಅವರು ಮೊದಲು ಬಂದು ದೇವಸ್ಥಾನ ನೋಡ್ಕೊಂಡು ಗಂಗಮ್ಮನ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇದ್ರು. ಅವರು ಸಹ ಅವ್ರ ಮಕ್ಕಳು ಇವತ್ತಿದ್ದಾರೆ, ಅವರಿಲ್ಲ ವೆಂಕಟಸ್ವಾಮಿ ಅವರು, ಆಯ್ತಾ. ಅವರು ಸಹ ನಮ್ಗೆ ಸಹಕರಿಸಿದ್ದಾರೆ. ಯಾವುದೇ ಒಂದು ಕಾರ್ಯಕ್ರಮ ಇದ್ರೆ ಹೇಳಿ ಸ್ವಾಮಿ, ಬರ್ತೀವಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇದಕ್ಕೆಲ್ಲ ಬಂದು ನಮ್ಗೆ ಇಲ್ಲಿ ಸಹಕಾರವನ್ನು ಕೊಡ್ತಾರೆ. ನೆಕ್ಸ್ಟ್ ಏನಂದ್ರೆ ಮಹೇಶ್ ಅವ್ರ ತಂದೆ ನಾಗರಾಜ್ ಅವರೇ ಮೇಯ್ನು, ಆಯ್ತಾ. ನಮಗೂ ಅವ್ರಿಗೂ ಗೊತ್ತಿಲ್ಲ, ಕನೆಕ್ಷನ್ ಇಲ್ಲ, ಅವರಿಂದ ನಮಗೆಲ್ಲ ತಿಳಿದಿರತಕ್ಕಂಥದ್ದು. ಅವರು ಸಹ ಸಹಕಾರ ಕೊಡ್ತಾರೆ. ಗ್ರಾಮಸ್ಥರು ಅಷ್ಟೇ, ಏನೇ ಕೇಳಲಿ ಇಲ್ಲ ಅಂತೆಲ್ಲ. ಐನೂರು ರೂಪಾಯಿ ಕೇಳಿದ್ರೆ ಒಂದು ಇನ್ನೂರು ರೂಪಾಯಿ ಕೊಡ್ತಾರೆ, ಇಲ್ಲ ಒಂದು ಸಾವಿರ ರೂಪಾಯಿ ಕೇಳಿದ್ರೆ ಐನೂರು ರೂಪಾಯಿ ಕೊಡ್ತಾರೆ, ಸಾವಿರ ಕೇಳಿದ್ರೆ ಎಸ್ ಎರಡು ಸಾವಿರ ಕೇಳಿದ್ರೆ ಸಾವಿರ ರೂಪಾಯಿ ಕೊಡ್ತಾರೆ, ಸಹಕಾರ ಮಾಡ್ತಾರೆ. ನನ್ನ ಆಸೆ ಏನಪ್ಪಾ ಅಂದ್ರೆ ಇದು ಒಂದು ಕ್ಷೇತ್ರವಾಗಬೇಕು, ಇಲ್ಲಿ ಅನ್ನದಾನ ಜರುಗಬೇಕು, ಭಕ್ತಾದಿಗಳಿಗೆ ವಾರಕ್ಕೊಂದ್ಸಲಿ ಅನ್ನದಾನ ಮಾಡಬೇಕು ಅನ್ನೋದು ನನ್ನ ಆಸೆ ಇದೆ. ಎಲ್ಲರಲ್ಲೂ ತಿಳಿಸ್ತಾ ಇದ್ದೀನಿ, ಎಲ್ಲರೂ ಸಹಕಾರ ಮಾಡ್ಬೇಕಂತ ತಿಳಿಕೊಳ್ತೇನೆ. ನೋಡಿ, ಬೆಂಗಳೂರು ಜೈನ್, ಬೆಂಗಳೂರಿಂದ ಪ್ರವೀಣ್ ಜೈನ್ ಅಂತ ಹೇಳ್ಬಿಟ್ಟು ಆತ ಪಾಪ ಎಷ್ಟೇ ಕೆಲಸಗಳು ಇಲ್ಲೇ ನಮ್ಮ ಕೆ ಜಿ ಎಫ್ನಲ್ಲಿ ಹುಟ್ಟು ಬೆಳೆದು ಮದುವೆ ಮಾಡಿ ಹೋಗಿರೋದು, ಬೆಂಗಳೂರಲ್ಲಿ ಇದ್ದಾರೆ. ಇವಾಗ ಇವತ್ತಿನ ಎಷ್ಟೇ ಇವಾಗ ಬೆಂಗಳೂರಿನಲ್ಲಿ ದೇವಸ್ಥಾನಗಳಿಲ್ವಾ? ನಂಬಿಕೆ ಮನುಷ್ಯನಿಗೆ, ನಂಬಿಕೆ ಅನ್ನೋದು ಬೇಕಾಗಿರೋದು ಮನುಷ್ಯನಿಗೆ. ನೋಡಿ ಬರ್ತಾರೆ ಪಾಪ ಅಲ್ಲಿಂದ ಬಂದು ಬೆಳಿಗ್ಗೆನೆ ಬಂದು ಕೂತ್ಕೊಂಡು ಇಲ್ಲಿ ನಡೀತಕ್ಕಂಥ ಒಂದು ಅಭಿಷೇಕ, ರುದ್ರಾಭಿಷೇಕವನ್ನು ಮಾಡಿಸ್ತಾರೆ. ಒಳ್ಳೆ ರೀತಿಯ ಭಕ್ತಾದಿಗಳು ಅಷ್ಟೇ, ಗ್ರಾಮಸ್ಥರೆಲ್ಲರೂ ಸೇರಿ ಅಭಿಷೇಕಗಳಿಗೆ ಒಪ್ಕೊಳ್ತಾರೆ, ಮಾಡ್ತಾರೆ. ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತೀವಿ.
ಜನ ಸುಖಿನೋ ಭವಂತು. ಶಿವನ ಪಾದಗಳಿಗೆ ನಮಸ್ಕರಿಸುತ್ತಾ ಶಿವರಾತ್ರಿ ಹಬ್ಬದ ಪ್ರಯುಕ್ತ ಎಲ್ಲ ಭಕ್ತಾದಿಗಳಿಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು ತಿಳಿಸುತ್ತಾ, ಏನು ಇವತ್ತು ಗೊಲ್ಲಹಳ್ಳಿ ಗ್ರಾಮದಲ್ಲಿ ಉದ್ಭವ ಜ್ಞಾನಲಿಂಗೇಶ್ವರ ಮೂರ್ತಿ ಉದ್ಭವ ಆಗಿದೆ. ಅದೇ ಪ್ರಯುಕ್ತ ವರ್ಷ ವರ್ಷದಿಂದ ಅರವತ್ತು ವರ್ಷಗಳ ಇತಿಹಾಸದಿಂದನೂ ಶಿವನ ಶಿವನಿಗೆ ಕಾರ್ತಿಕ ದೀಪೋತ್ಸವ ಪ್ರಯುಕ್ತವಾಗಿ ಹಾಗೂ ಶಿವರಾತ್ರಿ ಪ್ರಯುಕ್ತವಾಗಿ ವಿಜೃಂಭಣೆಯಿಂದ ಗ್ರಾಮಸ್ಥರು ಮತ್ತು ಭಕ್ತಾದಿಗಳು ಸುತ್ತಮುತ್ತಲಿನ ಹಳ್ಳಿನವರೆಲ್ಲರೂ ಸೇರಿ ಈ ಒಂದು ಸ್ಥಳದಲ್ಲಿ ಪುಣ್ಯಕ್ಷೇತ್ರ ಆಗಬೇಕು ಅಂತ ಸಹಕರಿಸಿ ಎಲ್ಲ ಗ್ರಾಮಸ್ಥರು ಮತ್ತು ಹಿರಿಯರೆಲ್ಲರೂ ಸೇರಿ ಸಹ ಈ ಶಿವರಾತ್ರಿ ಹಬ್ಬವನ್ನು ಆಚರಣೆ ಮಾಡ್ತಿದ್ದಾರೆ. ಅದೇ ರೀತಿ ಇಲ್ಲಿ ಎಲ್ಲ ಸುಮಾರು ಜನಗಳಿಗೆ ಒಳ್ಳೆಯದಾಗಿದೆ, ಕಷ್ಟ ಪರಿಹಾರ ಆಗಿದೆ. ಮದುವೆಗಳು, ಹೋಮ ಮತ್ತೊಂದು ಮತ್ತೊಂದು ಎಲ್ಲ ನಡೀತದೆ. ಎಲ್ಲ ಗ್ರಾಮಸ್ಥರು ಸಹಕರಿಸ್ತಾರೆ, ಸುತ್ತಮುತ್ತ ಗ್ರಾಮಸ್ಥರು ಸಹ ಅದೇ ರೀತಿ ಸಹಕರಿಸ್ತಾರೆ. ಮೊನ್ನೆ ಒಂದು ತಿಂಗಳ ಈಚೆ ಎಲ್ಲ ಗ್ರಾಮಸ್ಥರು ಮತ್ತು ಭಕ್ತಾದಿಗಳು ಬೆಂಗಳೂರಿನಲ್ಲಿರ್ತಕ್ಕಂಥ ಗ್ರಾಮ ಗೊಲ್ಲಹಳ್ಳಿ ಗ್ರಾಮದವರು ಮತ್ತು ಗ್ರಾಮಸ್ಥರು, ಹೊರಗಡೆ ಗ್ರಾಮಸ್ಥರು, ಭಕ್ತಾದಿಗಳೆಲ್ಲ ಸೇರಿ ಶೀಟು ಮತ್ತು ಕಾಂಕ್ರೀಟ್ ಎಲ್ಲ ಹಾಕಿಸಿ ದೇವಾಲಯ ಚೆನ್ನಾಗಿರ್ಬೇಕು, ಪುಣ್ಯಕ್ಷೇತ್ರ ಆಗ್ಬೇಕು ಅಂತ ಮಾಡಿದ್ದಾರೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಏನೋ ಪ್ರದೋಷ ಪೂಜೆ ಪೂಜೆ ಪುರೋಹಿತರು ಹೇಳ್ದಂಗೆ ವಾರ ವಾರ ತಿಂಗಳು ತಿಂಗಳು ಅನುದಾನ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಅದಕ್ಕೂ ಸಹ ಬೆಂಗಳೂರು ವೆಂಕಟೇಶ್ ಅಂತ ಗೊಲ್ಲಹಳ್ಳಿ ಗ್ರಾಮದವರು ಬೆಂಗಳೂರು ವೆಂಕಟೇಶ್ ಅಂತ ಅವರು ಸಹ ನಾನು ಅನುದಾನ ಮಾಡಿಸ್ತೀನಿ ಅಂತ ಹಿರಿಯರು ರವಿ ಅವರು, ವೆಂಕಟೇಶ್ ಅವರು, ಮಲ್ಲಪ್ಪವರು ಅವರೆಲ್ಲ ಸಹ ಸೇರಿ ತೀರ್ಮಾನ ಮಾಡಿದ್ದಾರೆ, ಅನುದಾನ ಮಾಡಬೇಕು ಅಂತ ಗ್ರಾಮ ದೇವಸ್ಥಾನದಲ್ಲಿ ಪ್ರತಿ ತಿಂಗಳ ವಾರನೂ ಮಾಡಬೇಕಂತ ಬೆಂಗಳೂರು ವೆಂಕಟೇಶ್ವರ ಮತ್ತು ಎಲ್ಲ ಸಂಗಡಿಗರು ಸೇರಿಕೊಂಡು ತೀರ್ಮಾನ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಇದಕ್ಕಾಗಬೇಕು ಅಂತ ಹೇಳ್ಬಿಟ್ಟು ಇದು ಮತ್ತು ಅದೇ ರೀತಿ ಸ್ಥಳವನ್ನು ಬೇರೆ ಇಲ್ಲಿ ಗ್ರಾಮಸ್ಥರೆಲ್ಲ ಸೇರಿ ದಾನ ಮಾಡಿದ್ದಾರೆ. ಸರ್ಕಾರಕ್ಕೆ, ಅಧಿಕಾರಿಗಳಿಗಾಗಲಿ ಶಾಸಕರಿಗಾಗಲಿ ವಿನಂತಿ ಮಾಡೋದೇನೆಂದ್ರೆ ಗ್ರಾಮಸ್ಥರಿಂದ ಮತ್ತು ದೇವಸ್ ದೇವಾಲಯ ಕಡೆಯಿಂದ ಭಕ್ತರಿಂದ ಒಂದು ಭವನವನ್ನು ನಿರ್ಮಾಣ ಮಾಡಿಕೊಡ್ಬೇಕಾಗಿ ಆ, ಶಾಸಕರ ಹತ್ರನೂ ಸರಿ, ಇಲ್ಲ ಅಧಿಕಾರಿಗಳ ಹತ್ರ, ತಹಸೀಲ್ದಾರ್, ಮಾನ್ಯ ದಂಡಾಧಿಕಾರಿಗಳ ಒಂದು ಅವರ ಒಂದು ಇದ್ರಲ್ಲಿ ಬರ್ತದೆ. ದಂಡಾಧಿಕಾರಿಗಳು ಮತ್ತು ಎ ಸಿ ಅವರ ಒಂದು ಇದ್ರಲ್ಲಿ ಬರ್ತದೆ. ಹಾಗಾಗಿ ಅವ್ರಿಗೂ ಸಹ ಒಂದು ಜಾಗ ಪರಿಶೀ ಭವನವನ್ನು ನಿರ್ಮಾಣ ಮಾಡ್ಕೊಳ್ಬೇಕಂತ ಗ್ರಾಮಸ್ಥರಿಂದ, ಭಕ್ತಾದಿಗಳಿಂದ ವಿನಂತಿ.